ಭಾರತೀಯರಾದ ನಮಗೆ ಚಿನ್ನದಲ್ಲಿ ಹೂಡಿಕೆ ಮಾಡೋದೆಂದರೆ ತುಂಬ ತುಂಬ ಆಸಕ್ತಿ ಅಲ್ವಾ? ಅದೇ ರೀತಿ ಇವತ್ತಿನ ಕಾಲದಲ್ಲಿ ಚಿನ್ನದಲ್ಲಿ ಹೂಡಿಕೆ ಮಾಡಲಿಕ್ಕೆ ಬಹಳಷ್ಟು ಆಪ್ಷನ್ಸ್ಗಳು ಬಂದಿವೆ. ಹಾಗಾದರೆ ಆ ಎಲ್ಲ ಆಪ್ಷನ್ಸ್ಗಳೇನು ಮತ್ತು ಆ ಎಲ್ಲ ಆಪ್ಷನ್ಸ್ಗಳಲ್ಲಿ ಬೆಸ್ಟ್ ಆಗಿರುವಂಥ ಆಪ್ಷನ್ ಯಾವುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾನು ಆಗಲೇ ಹೇಳಿದಾಗೆ ನಾವೆಲ್ಲ ಭಾರತೀಯರಿಗೂ ಚಿನ್ನದಲ್ಲಿ ಅಥವಾ ಬಂಗಾರದಲ್ಲಿ ಹೂಡಿಕೆ ಮಾಡೋದಂದರೆ ತುಂಬ ತುಂಬ ಆಸಕ್ತಿ. ಆದರೆ ಇವತ್ತಿನ ಕಾಲದಲ್ಲಿ ಚಿನ್ನದಲ್ಲಿ ಹೂಡಿಕೆ ಮಾಡ್ಬೇಕಂದ್ರೆ ಫಿಸಿಕಲ್ ಗೋಲ್ಡ್ದಲ್ಲಿ ಮಾತ್ರ ಹೂಡಿಕೆ ಮಾಡ್ಬೇಕಂತೇನಿಲ್ಲ, ಬಹಳಷ್ಟು ವಿಧಾನಗಳು ಭಾರತದಲ್ಲಿ ಲಭ್ಯ ಇವೆ. ಹಾಗಾದರೆ ಈ ಲಭ್ಯ ಇರುವ ಆಪ್ಷನ್ಸ್ಗಳು ಯಾವುವು, ಇದರಲ್ಲಿ ಯಾವುದು ನಮಗೆ ಸೂಕ್ತ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಒಂದೇದು ಬಂದ್ಬಿಟ್ಟು physical gold. It is one of the oldest form of a gold investment. ಶತಶತಮಾನಗಳಿಂದ ನಾವು ಈ ಗೋಲ್ಡ್ದಲ್ಲಿ ಹೂಡಿಕೆ ಮಾಡಬೇಕಂದ್ರೆ ಫಿಸಿಕಲ್ ಗೋಲ್ಡ್ದಲ್ಲಿ ಹೂಡಿಕೆ ಮಾಡ್ತಾ ಬಂದಿದ್ದೀವಿ. ಈಗಿರುವಂಥ ಆಪ್ಷನ್ಸ್ ಏನಂದರೆ gold bars, gold coins, gold jewellery. ಇದರ ಆಪ್ಷನ್ಸು ಅಥವಾ ಫೀಚರ್ಸನ್ನು ಒನ್ ಬೈ ಒನ್ ಲಿಸ್ಟ್ ಔಟ್ ಮಾಡ್ಬೇಕಂದ್ರೆ, ಒಂದನೇದು ಈಸಿ ಟು ಬೈ. ನೀವು ಯಾವುದೇ ಶಾಪಿಗೆ ಹೋಗ್ಬೋದು, ನಿಮಗೆ ಬೇಕಾದಷ್ಟು ಗೋಲ್ಡನ್ನು ತೊಗೊಂಡು ಬರ್ಬೋದು. Minimum buying requirement depends on design. Design ಮತ್ತು ನಿಮ್ಮ ಕೆಪಬಿಲಿಟಿ ಮೇಲೆ, ಯಾವ ಡಿಸೈನದ್ದು ತೊಗೊತಾ ಇದ್ದೀರಾ, ಅದೇ ರೀತಿ ನೀವು ಎಷ್ಟು ತೊಗೊತಾ ಇದ್ದೀರಾ ಅನ್ನೋದ್ರ ಮೇಲೆ ನೀವು ತೊಗೋಬೋದು. ಅದಕ್ಕೆ ಯಾವುದೇ ಒಂದು ಸ್ಟ್ಯಾಂಡರ್ಡೈಸೇಷನ್ ಇಲ್ಲ. ನಂತರ ಥರ್ಡ್ ಇಂಪಾರ್ಟೆಂಟ್ ಆಸ್ಪೆಕ್ಟ್, ನೀವು ಫಿಸಿಕಲ್ ಗೋಲ್ಡ್ದಲ್ಲಿ ಹೂಡಿಕೆ ಮಾಡಬೇಕಾದ್ರೆ ನೋಡಬೇಕಾಗಿರೋದೇನೆಂದರೆ ಎಕ್ಸ್ಪೆನ್ಸಸ್ಸು. ಇದು one of the costliest way of investment in gold ಅಂತ ಹೇಳ್ಬೋದು ನಾನು. ಯಾಕಂದರೆ ಇಲ್ಲಿ ನೀವು ಮೇಕಿಂಗ್ ಚಾರ್ಜಸ್ಸನ್ನು ಕೊಡ್ತೀರಾ, ವೇಸ್ಟೇಜ್ ಚಾರ್ಜಸ್ಸನ್ನು ಕೊಡ್ತೀರಾ, ಸ್ಟೋರೇಜ್ ಚಾರ್ಜಸ್ಸನ್ನು ಕೊಡ್ತೀರಾ. ಸ್ಟೋರೇಜ್ ಚಾರ್ಜಸ್ ಅಂದರೆ ನೀವು ಏನಾದರೂ ಲಾಕರ್ದಲ್ಲಿ ಸೇಫ್ ಕೀಪ್ ಮಾಡ್ಬೇಕಂದ್ರೆ ಆ ಲಾಕರ್ದ ಎಕ್ಸ್ಪೆನ್ಸಸ್ಸನ್ನು ನೀವೇ ಬೇರ್ ಮಾಡಬೇಕಾಗತ್ತೆ. ನಂತರ fourth important aspect liquidity. Liquidity ಅಂತ ಬಂದಾಗ ನಾವೆಲ್ಲರೂ ಏನು ತಿಳ್ಕೊಂಡಿದ್ದೀವಿ ಅಂದರೆ ಶಾಪಿಗೆ ಹೋಗ್ಬಿಟ್ಟು ಆರಾಮಾಗಿ ಸೆಲ್ ಮಾಡ್ಬೋದಂತ. ಬಟ್ ನೀವು ಶಾಪ್ಗಳಲ್ಲಿ ಗಮನಿಸಿ, ಅವರು ಬೈ ಮಾಡುವಂಥ ಒಂದು ಪ್ರೈಸೇ ಬೇರೆ ಇರುತ್ತೆ, ಸೆಲ್ ಮಾಡುವಂಥ ಒಂದು ಪ್ರೈಸೇ ಬೇರೆ ಇರುತ್ತೆ. ಆ ಬೈ ಮಾಡೋ ಪ್ರೈಸಿಗೆ ಯಾವುದೇ ಒಂದು ಸ್ಟ್ಯಾಂಡರ್ಡೈಸ್ ರೂಲ್ಸ್ ಇಲ್ಲ. ಅವರೇ ಒಂದು ರೂಲ್ಸನ್ನು ಸೆಟ್ ಮಾಡ್ತಾರೆ, ಅವರೇ ಒಂದು ವೇಸ್ಟೇಜನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ, ಅವರೇ ಒಂದು ಪ್ಯೂರಿಟಿಗೆ ಬರ್ತಾರೆ. ಅದರ ಬೇಸ್ ಮೇಲೆ ಅವರು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಇಷ್ಟು ಪ್ರೈಸ್ ಇದೆ, ಇಷ್ಟು ವೇಟ್ ಇದೆ, ಇದನ್ನು ತೊಗೊಂತೀವಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಯಾವುದೇ ಒಂದು ಸ್ಟ್ಯಾಂಡರ್ಡೈಸ್ ರೂಲ್ಸ್ ಇಲ್ಲ. ಅಲ್ಲಿ ನಿಮಗೆ ವೇಸ್ಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ನಂತರ ನೆಕ್ಸ್ಟ್ ಫೀಚರ್ ಏನಂದರೆ ಸೇಫ್ ಕೀಪಿಂಗ್ ರಿಸ್ಕ್. ಈ ಫಿಸಿಕಲ್ ಗೋಲ್ಡ್ದಲ್ಲಿ ಸೇಫ್ ಕೀಪಿಂಗ್ ರಿಸ್ಕ್ ಅನ್ನೋದು ತುಂಬ ತುಂಬ ಇದೆ. ಯಾಕಂದರೆ ನೀವೇನಾದ್ರು ಇದನ್ನು ಫಿಸಿಕಲ್ ಫಾರ್ಮ್ಯಾಟ್ದಲ್ಲಿ ಇರೋದ್ರಿಂದ ನೀವು ಸೇಫಾಗಿ ಇಡಲೇಬೇಕು ಕಳ್ಳಕಾಕರ ಭಯದಿಂದ. ಒಂದು ನೀವು ಲಾಕರ್ದಲ್ಲಿ ಇಡ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಸೇಫಾಗಿ ಇಡ್ಬೋದು. ಲಾಕರ್ದಲ್ಲಿ ಇಟ್ಟ ತಕ್ಷಣ ನಾವೆಲ್ಲರೂ ಏನು ತಿಳ್ಕೊಂಡಿದ್ದೀವಿ ಅಂದರೆ ಅದೆಲ್ಲ ಬ್ಯಾಂಕ್ ರೆಸ್ಪಾನ್ಸಿಬಿಲಿಟಿ, ಏನಾದರೂ ಲಾಕರ್ಗೆ ಆದರೆ ಬ್ಯಾಂಕ್ನವರು ಕೊಡ್ತಾರೆ ಅನ್ನೋದು ಅಂತ ಒಂದು ತಪ್ಪು ಮಾಹಿತಿ ಇದೆ. ಅದು ಆ ಥರ ಅಲ್ಲ. ಅದರ ಬಗ್ಗೆ ಇನ್ನೂ ಡೀಪಾಗಿ ಡಿಸ್ಕಸ್ ಮಾಡೋಣ ಅಂದರೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಬಟ್ಟು ನೀವು ಲಾಕರ್ದಲ್ಲಿ ಇಟ್ಟ ತಕ್ಷಣ ಎಲ್ಲದೂ ಸೇಫ್ ಆಗಿದೆ ಅಂತ ತಿಳ್ಕೊಳ್ಳೋದು ತಪ್ಪು.
ನಂತರ ಟ್ಯಾಕ್ಸೇಷನ್ಗೆ ಅಂತ ಬಂದಾಗ ನೀವೇನಾದರೂ 2 ವರ್ಷದ ಒಳಗಡೆ ಸೇಲ್ ಮಾಡ್ತೀನಿ ಅಂದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಕೊಡಬೇಕಾಗುತ್ತೆ. ಆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಎಷ್ಟಿದೆ ಅಂದರೆ as per your tax slab. ನಂತರ ನೀವು 2 ವರ್ಷ ಆದ ನಂತರ ಸೇಲ್ ಮಾಡ್ತೀನಿ ಅಂದರೆ long term capital gain tax pay ಮಾಡಬೇಕಾಗುತ್ತೆ. ಅದು ಇವತ್ತೆಲ್ಲ ರೇಟಿನ ಪ್ರಕಾರ 12.5% ಇದೆ. ನಂತರ ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಡಿಜಿಟಲ್ Gold. ಇದು ತುಂಬ ಪಾಪ್ಯುಲರ್ ಆಗಿದೆ. ಯಾಕಂದರೆ ಇಲ್ಲಿ ಏನು ಹೇಳ್ತಾರೆ ಅಂದರೆ ಆ್ಯಪ್ಸ್ ಇರುತ್ತೆ, ಮಿನಿಮಮ್ 100 ರುಪೀಸಲ್ಲಿ ನೀವು ಯಾವ ಬೇಕಾದರೂ ಇನ್ವೆಸ್ಟ್ ಮಾಡ್ಬೋದು, ಯಾವ ಬೇಕಾದರೂ ಸೆಲ್ ಮಾಡ್ಬೋದು ಅಂತ ತುಂಬ ತುಂಬ ಜನ ಪಾಪ್ಯುಲರ್ ಮಾಡ್ತಾ ಇದ್ದಾರೆ ಇದನ್ನು. ಬಟ್ ನನ್ನ ಪ್ರಕಾರ ಈ ಡಿಜಿಟಲ್ ಗೋಲ್ಡನ್ನು ಅವಾಯ್ಡ್ ಮಾಡೋದು ಬೆಟರು. ಯಾಕಂದರೆ ನೀವೇನಾದರೂ ಆ ರೆಗ್ಯುಲೇಷನ್ಸ್ ಚೆಕ್ ಮಾಡ್ತಾ ಹೋದರೆ ಇದಕ್ಕೆ ಯಾವುದೇ ತೆರನಾದ ರೆಗ್ಯುಲೇಷನ್ಸ್ ಇಲ್ಲ. ಸೆಬಿನೂ ರೆಗ್ಯುಲೇಟ್ ಮಾಡ್ತಾ ಇಲ್ಲ, RBIನೂ ರೆಗ್ಯುಲೇಟ್ ಮಾಡ್ತಾ ಇಲ್ಲ. ಸೊ ನೀವು ಎಲ್ಲಿ ರೆಗ್ಯುಲೇಷನ್ ಇಲ್ಲವಲ್ಲ ಅಲ್ಲಿ ನಿಮಗೇನಾದರೂ ಮೋಸ ಆದರೆ ನೀವು ಯಾರನ್ನ ಅಪ್ರೋಚ್ ಮಾಡ್ತೀರಾ ನಿಮ್ಮ ಕಾಂಪನ್ಸೇಷನ್ ಮಾಡಲಿಕ್ಕೆ? ಅದಕ್ಕೆ ಯಾವುದೇ ಆನ್ಸರ್ ಇಲ್ಲ ಈ ಫಾರ್ಮ್ ಆಫ್ Gold ಇನ್ವೆಸ್ಟ್ಮೆಂಟ್ದಲ್ಲಿ. ಸೊ ಅದಕ್ಕೋಸ್ಕರ ಈ ಫಾರ್ಮ್ ಆಫ್ Gold ಇನ್ವೆಸ್ಟ್ಮೆಂಟನ್ನು ಅವಾಯ್ಡ್ ಮಾಡೋದು ಬೆಟರು. ನಂತರ ಇಲ್ಲಿ as of now only 3 players ಇದ್ದಾರೆ. ಒಬ್ಬರು ಅಗುಮೆಂಟ್ Gold ಅಂತ, ಇನ್ನೊಂದು MMTC and ಇನ್ನೊಂದು ಸೇಫ್ Gold ಅಂತ. ಸೊ ಇಲ್ಲಿ ಕಾನ್ಸಂಟ್ರೇಟೆಡ್ ರಿಸ್ಕು ಹೆಚ್ಚಾಗುತ್ತೆ. ಯಾಕಂದರೆ all over India these 3 players are only providing this digital gold option, ಬೇರೆ ಬೇರೆ ಶಾಪ್ಗಳ ಮುಖಾಂತರ ಅಥವಾ ಬೇರೆ ಬೇರೆ ಆಪ್ಷನ್ಸ್ ಮುಖಾಂತರ. ಸೊ ಅದಕ್ಕೋಸ್ಕರ ಡಿಜಿಟಲ್ Gold ಫಾರ್ಮ್ ಆಫ್ ಇನ್ವೆಸ್ಟ್ಮೆಂಟನ್ನು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ರಿಸ್ಕ್ ತುಂಬ ಇದೆ. ನಿಮಗೇನಾದರೂ ಮೋಸ ಆದರೆ ಹೇಗೆ ದುಡ್ಡು ತಗೋಬೇಕು ಅನ್ನೋದ್ರ ಬಗ್ಗೆ ಕ್ವಶನ್ ಮಾರ್ಕ್ ಇದ್ದಾಗ ಹೂಡಿಕೆ ಮಾಡೋದು ಸೂಕ್ತ ಅಲ್ಲ. ಸೊ ಅದಕ್ಕೋಸ್ಕರ ಡಿಜಿಟಲ್ Gold ಎಷ್ಟೇ ಫೀಚರ್ಸ್ ಇರಲಿ, ಎಷ್ಟೇ ಆ್ಯಪ್ ಮುಖಾಂತರ ನೀವು ಈಸಿಯಾಗಿ ಇನ್ವೆಸ್ಟ್ ಮಾಡ್ಬೋದು ಅಂದ್ರೂ ಕೂಡ ಇದನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು gold ETF. Gold ETF ಅಂದರೆ Gold ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡು. ಇಲ್ಲಿ ನೀವು ಹೂಡಿಕೆ ಮಾಡಬೇಕಾದ್ರೆ ಡಿಮ್ಯಾಟ್ ಅಕೌಂಟ್ನ ನೆಸೆಸಿಟಿ ಇದೆ. ನೆಕ್ಸ್ಟು ಮಿನಿಮಮ್ 1 ಯೂನಿಟನ್ನು ತಗೊಳ್ಳೇಬೇಕಾಗತ್ತೆ. Safe keeping not an issue, ಯಾಕಂದರೆ ಯೂನಿಟ್ಸ್ಗಳು ಡಿಮ್ಯಾಟ್ ಅಕೌಂಟದಲ್ಲಿರೋದ್ರಿಂದ ನಿಮಗೆ ಯಾವುದೇ ಒಂದು ಭಯ ಇರಲ್ಲ. ನಂತರ buying and selling is possible, but there must be enough buyers and sellers on that particular day. Buyers and sellers ಇದ್ದೇ ಇರ್ತಾರೆ, ಎಸ್ಪೆಷಲಿ ಈಗಿನ ಕಾಲದಲ್ಲಿ ಟ್ರೇಡಿಂಗ್ ತುಂಬ ಆಗ್ತಾ ಇದೆ. But at the same time ಒಂದೊಂದು ದಿನ ಕಮ್ಮಿ ಆದಾಗ ನೀವು ಯಾವ ಪ್ರೈಸಿಗೆ ಬೈ ಮಾಡ್ಬೇಕಂತಿರಲ್ಲ ಆ ಪ್ರೈಸಿಗೆ ಬೈಯಿಂಗ್ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅದೇ ರೀತಿ ಸೆಲ್ ಮಾಡ್ಬೇಕಂದ್ರೂ ಕೂಡ ಸೆಲ್ಲಿಂಗ್ನು ಕೂಡ ಆಗ್ಲಿಕ್ಕಿಲ್ಲ. ಬಟ್ ಇದು ಮುಂದೆ ದಿನ ಒಂದು ದಿನ ಕಳೆದ ಹಾಗೆ ಈ ನೆಗೆಟಿವಿಟಿ ಇದೆಯಲ್ಲ Gold ETF ಇದು ಕಮ್ಮಿ ಆಗ್ತಾ ಹೋಗ್ತಾ ಇದೆ, ಕಮ್ಮಿ ಆಗೋ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಅಂತ ಏನು ಮೇಜರ್ ಫ್ಯಾಕ್ಟರ್ ಅಲ್ಲ, ನೆಗೆಟಿವಿಟಿ ಅಂತ ಅನ್ಲಿಕ್ಕಾಗಲ್ಲ. ನಂತರ safety is not an issue because it is purely regulated by SEBI. ಅಂದರೆ SEBI monitor ಮಾಡಿಬಿಟ್ಟು ಈ ಪ್ರಾಡಕ್ಟನ್ನು ಮಾನಿಟರ್ ಮಾಡ್ತಾ ಇರೋದ್ರಿಂದ ನೀವು ಇದರಲ್ಲಿ ಏನಾದರೂ ಮೋಸ ಆಗುತ್ತೆ ಅಥವಾ ಈ ಯಾರಾದರೂ ಬಂದು ತೊಗೊಂಡು ಹೋಗ್ತಾರೆ ಅನ್ನುವಂಥ ಯಾವುದೇ ಒಂದು ಭಯಭೀತರಾಗುವಂಥ ಸಿಚುವೇಶನ್ ಇಲ್ಲಿಲ್ಲ.
ನಂತರ ಟ್ಯಾಕ್ಸೇಷನ್ಗೆ ಅಂತ ಬಂದಾಗ ಟ್ಯಾಕ್ಸೇಷನ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ. ನೀವೇನಾದರೂ ಒಂದು ವರ್ಷದ ಒಳಗಡೆ ಸೆಲ್ ಮಾಡ್ತೀನಿ ಅಂದರೆ short term capital gain tax pay ಮಾಡಬೇಕಾಗುತ್ತೆ. It will be as per your tax slab. ನಂತರ long term capital gain tax ಅಂದರೆ ಮೋರ್ ದ್ಯಾನ್ 1 ಇಯರ್ ಹೋಲ್ಡ್ ಮಾಡಿಬಿಟ್ಟು ನಾನೇನಾದರೂ ಸೆಲ್ ಮಾಡ್ತೀನಿ ಅಂದರೆ ಆ ಪ್ರಾಫಿಟ್ ಮೇಲೆ ನೀವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸನ್ನು ಪೇ ಮಾಡಬೇಕಾಗುತ್ತೆ. ಅದು as per current tax slab 12.5% ಇದೆ. ನಂತರ Gold ETFs are represented by 99.5% pure physical gold bars. ಅಂದರೆ ಪ್ಯೂರಿಟಿನೂ ಕೂಡ ತುಂಬ ತುಂಬ ಹೈ ಆಗಿದೆ ಬೇರೆ ಆಪ್ಷನ್ಸ್ಗಿಂತ. ಅಂದರೆ Gold, ಫಿಸಿಕಲ್ Gold ಏನು ನಾನು ಡಿಸ್ಕಸ್ ಮಾಡಿದ್ದೀನಲ್ಲ, ಅದಕ್ಕಿಂತ ಇಲ್ಲಿ ಪ್ಯೂರಿಟಿ ತುಂಬ ಹೈ ಇದೆ. ಸೊ ಅದು ಕೂಡ ಒಂದು ಪಾಸಿಟಿವಿಟಿ ಪಾಯಿಂಟು. ನಂತರ ಲಾಸ್ಟ್ ಆಪ್ಷನ್ ಏನಂದರೆ, ಲಾಸ್ಟ್ ಫೀಚರ್ ಏನಂದರೆ, cost of investing is very low. ಇಲ್ಲಿ ಡಿಮ್ಯಾಟ್ ಅಕೌಂಟ್ ಚಾರ್ಜಸ್ ಇರುತ್ತೆ, ಅದರ ಜೊತೆಗೆ ಈ Gold ETF charges ಏನಿದೆಯಲ್ಲ, ಇದು ತುಂಬ ತುಂಬ ಮಿನಿಮಲ್ ಆಗಿದೆ. ಸೊ ನನ್ನ ಪ್ರಕಾರ ನೀವೇನಾದರೂ Gold ಹೂಡಿಕೆ ಮಾಡ್ಬೇಕಂದ್ರೆ ಅಥವಾ ಚಿನ್ನದಲ್ಲಿ ಹೂಡಿಕೆ ಮಾಡ್ಬೇಕಂದ್ರೆ Gold ETF is a best form of investment ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಂತರ Gold mutual fund. This is another gold investment offering by mutual funds which are funds that invest in other gold ETF. ಅಂದರೆ ಇದು ಈ Gold ಮ್ಯೂಚುವಲ್ ಫಂಡ್ಗಳು ಏನು ಮಾಡ್ತವೆ ಅಂದರೆ ನಿಮ್ಮಿಂದ ದುಡ್ಡು ತೊಗೊಂಡ್ಬಿಟ್ಟು ಈ ನಾನು ಆಗಲೇ ಹೇಳಿದಂಥ Gold ETFಗಳಲ್ಲಿ ಹೂಡಿಕೆ ಮಾಡ್ತವೆ. ಇದರಲ್ಲಿ ಒಂದು ಪಾಸಿಟಿವಿಟಿ ಏನಂದರೆ, ನೀವು Gold ETFದಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಡಿಮ್ಯಾಟ್ ಅಕೌಂಟ್ ಬೇಕಾಗುತ್ತೆ. ಬಟ್ Gold ಮ್ಯೂಚುವಲ್ ಫಂಡ್ದಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಡಿಮ್ಯಾಟ್ ಅಕೌಂಟ್ ಬೇಕಾಗಿಲ್ಲ. ನಂತರ Gold ETFದಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಮಿನಿಮಮ್ 1 ಯೂನಿಟನ್ನು ತಗೋಬೇಕಾಗುತ್ತೆ. ಬಟ್ ಇಲ್ಲಿ ಮಿನಿಮಮ್ 100 ರುಪೀಸಿಂದನೂ ನೀವು ಹೂಡಿಕೆ ಮಾಡ್ಬೋದು. ನಂತರ safe keeping is not an issue, ಯಾಕಂದರೆ ಇಲ್ಲಿ ಎಲೆಕ್ಟ್ರಾನಿಕ್ ಫಾರ್ಮೆಟ್ದಲ್ಲಿ ನಿಮ್ಮ ಯೂನಿಟ್ಸ್ಗಳಿರೋದ್ರಿಂದ ಯಾವುದೇ ಭಯಭೀತರಾಗುವಂಥ ಚಾನ್ಸಸ್ ಇಲ್ಲ. ನಂತರ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಈಸಿ. ಈಗ Gold ETFದಲ್ಲಿ ನಾನು ಆಗಲೇ ಹೇಳಿದಾಗೆ ಆ ಪರ್ಟಿಕ್ಯುಲರ್ ಡೇಗೆ ಬೈಯರ್ ಸೆಲ್ಲರ್ಸ್ ಇದ್ದರೆ ಮಾತ್ರ ಆರ್ಡರ್ ಎಕ್ಸಿಕ್ಯೂಟ್ ಆಗಿಬಿಟ್ಟು ನಿಮಗೆ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಆಗುತ್ತೆ. ಬಟ್ ಇಲ್ಲಿ ಆ ಥರ ಯಾವುದೇ ಭಯಭೀತರಾಗುವಂಥ ಚಾನ್ಸಸ್ ಇಲ್ಲ. ನಿಮಗೇನಾದರೂ ಬೈ ಮಾಡ್ಬೇಕಂದ್ರೆ ಡೈರೆಕ್ಟಾಗಿ ಬೈ ಮಾಡಿದ್ರೆ ಅವತ್ತಿನ NAV ಪ್ರಕಾರ ನಿಮಗೆ ಬೈಯಿಂಗ್ ಆರ್ಡರ್ ಪ್ಲೇಸ್ ಆಗುತ್ತೆ, ಅಂದರೆ ಯೂನಿಟ್ಸ್ ಅಲಾಟ್ ಆಗ್ತವೆ. ನೀವೇನಾದರೂ ಸೆಲ್ ಮಾಡ್ಬೇಕಂದ್ರೆ ನೀವು ರಿಡಿಮ್ಷನ್ ರಿಕ್ವೆಸ್ಟ್ ಕೊಟ್ಟರೆ 1 ಅಥವಾ 2 ದಿನದಲ್ಲಿ ನಿಮ್ಮ ಅಕೌಂಟಲ್ಲಿ ದುಡ್ಡಿರುತ್ತೆ. ಸೊ Gold ETFದಲ್ಲಿರುವಂತಹ ಸ್ವಲ್ಪ ನೆಗೆಟಿವಿಟಿಗಳನ್ನು ಇಲ್ಲಿ ನಾವು ಅವಾಯ್ಡ್ ಮಾಡ್ದಂಗೆ ಆಗುತ್ತೆ. ಒಂದನೇದಂದರೆ ಡಿಮ್ಯಾಟ್ ಅಕೌಂಟ್ ಬೇಕಾಗಿಲ್ಲ, ಮಿನಿಮಮ್ Investment ಕಮ್ಮಿ, ನಂತರ buying and selling and not an issue, ನಂತರ safety is not an issue ಇಲ್ಲಿಯೂ ಕೂಡ, ಯಾಕಂದರೆ it is regulated by SEBI. ನಂತರ ಟ್ಯಾಕ್ಸೇಷನ್ಗೆ ಅಂತ ಬಂದಾಗ Gold ETFಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇಲ್ಲಿ short term capital gain tax ಅಂದರೆ if you are selling the gold within 2 years, then it will be considered as a short term capital gain. ಅಲ್ಲಿ ಕ್ಯಾಪಿಟಲ್ ಗೇನ್ ಮೇಲೆ as per your tax law ಪ್ರಕಾರ ನೀವು ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ. ನಂತರ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದರೆ ಮೋರ್ ದ್ಯಾನ್ 2 ಇಯರ್ಸ್ ಆದ ನಂತರ ನೀವೇನಾದರೂ ಸೆಲ್ ಮಾಡ್ತೀನಿ ಅಂದರೆ to pay the tax at the rate of 12.5%.
ನಂತರ little bit costlier than the gold ETF. ಯಾಕೆ ಅಂದರೆ Gold ETF ಕಾಸ್ಟನ್ನು ನೀವೇ ಬಿಯರ್ ಮಾಡಬೇಕಾಗತ್ತೆ, ಅದೇ ರೀತಿ ಈ Gold ಮ್ಯೂಚುವಲ್ ಫಂಡ್ ಕಾಸ್ಟನ್ನು ನೀವೇ ಬಿಯರ್ ಮಾಡಬೇಕಾಗತ್ತೆ. ಸೊ Gold ETF compare ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ ಹೆಚ್ಚಿಗಿರುತ್ತೆ. ನಂತರ ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಸೋವರ್ಜಿನ್ Gold ಬಾಂಡ್ ಅಥವಾ SGB. ಇದು ಈ 4-5 ವರ್ಷದಿಂದ ತುಂಬ ತುಂಬ ಪಾಪ್ಯುಲರ್ ಆಗಿತ್ತು. ಯಾಕೆಂದರೆ ಇಶ್ಯೂರ್ is a government. ನಂತರ ತುಂಬ ಅಟ್ರಾಕ್ಟಿವ್ ಆಗಿ ರೇಟ್ ಆಫ್ ಇಂಟ್ರೆಸ್ಟು ಅಂದರೆ 2.5% ಇಂಟ್ರೆಸ್ಟ್ ಕೊಡ್ತಾಯಿದ್ರು. ಅದ್ರ ಜೊತೆಗೆ Gold ಪ್ರೈಸು ತುಂಬ ಅಪ್ರಿಷಿಯೇಷನ್ ಆಯಿತು ಈ 4-5 ವರ್ಷದಲ್ಲಿ. ಸೊ ಅದಕ್ಕೋಸ್ಕರ ಜನ ಎಲ್ಲ ತುಂಬ ಪಾಪ್ಯುಲರ್ ಆಗಿ ತೊಗೊತಾ ಇದ್ರು. ಬಟ್ ಅನ್ಲಕ್ಕಿಲಿ ಈಗ ಹೊಸ ಇಶ್ಯೂನ ಗೌರ್ಮೆಂಟ್ ಇಶ್ಯೂ ಮಾಡ್ತಾ ಇಲ್ಲ. ಸೊ ನೀವೇನಾದರೂ ಈ ಸೋವರ್ಜಿನ್ Gold ಬಾಂಡ್ನಲ್ಲಿ ಹೂಡಿಕೆ ಮಾಡ್ಬೇಕಂದ್ರೆ ಈಗಿರುವಂಥ ಎಕ್ಸಿಸ್ಟಿಂಗ್ ಹಳೆಯ ಸೋವರ್ಜಿನ್ Gold ಬಾಂಡ್ ಇಶ್ಯೂಗಳನ್ನು ಮಾತ್ರ ತಗೊಳ್ಳಿಕ್ಕೆ ಸಾಧ್ಯ. ಇದನ್ನು ತಗೋಬೇಕಂದ್ರೆ ಮತ್ತೆ ನೀವು ಸೆಕೆಂಡರಿ ಮಾರ್ಕೆಟ್ದಲ್ಲೇ ತಗೋಬೇಕಾಗತ್ತೆ, ಅದಕ್ಕೆ ಡಿಮ್ಯಾಟ್ ಅಕೌಂಟ್ ಬೇಕಾಗತ್ತೆ. ನಂತರ ಮೆಚುರಿಟಿ ಬಂದ್ಬಿಟ್ಟು 8 ಇಯರ್ಸು. 8 ಇಯರ್ಸ್ ಅಂದರೆ ಹೊಸ ಬಾಂಡ್ ಯಾವ್ದು ಇಶ್ಯೂ ಆಗಿದೆಯಲ್ಲ ಅವುಗಳಿಗೆ ಮಾತ್ರ 8 ಇಯರ್ಸ್ ಅಪ್ಲಿಕೇಬಲ್ ಆಗುತ್ತೆ. ನೀವೇನಾದರೂ ಸೆಕೆಂಡರಿ ಮಾರ್ಕೆಟಿಂದ ತಗೊತಾ ಇದ್ದೀರಂದ್ರೆ ಈ 8 ಇಯರ್ಸ್ ಟೈಮ್ ಪೀರಿಯಡ್ ಅಪ್ಲಿಕೇಬಲ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೀವು 2022ರಲ್ಲಿ ಇಶ್ಯೂ ಆಗಿರುವಂಥ ಬಾಂಡನ್ನು ನೀವು ತೊಗೊತಾ ಇದ್ದೀರಂದ್ರೆ ಆಲ್ರೆಡಿ 2 ವರ್ಷ ಲ್ಯಾಪ್ಸ್ ಆಗಿದೆ. ಸೊ ಮೆಚುರಿಟಿ ನಿಮಗಿರೋದು ಇನ್ನು 6 ವರ್ಷ. ಅದೇ ರೀತಿ ನೀವು 6 ವರ್ಷ, 6ನೇ ವರ್ಷ ಅಂದರೆ ಇಶ್ಯೂ ಆದ ಡೇಟಿಂದ 6ನೇ ಅಥವಾ 7ನೇ ವರ್ಷಕ್ಕೆ ನೀವು ಮೆಚುರಿಟಿಯನ್ನು ಪಡೆಯಬಹುದು. ಮಿನಿಮಮ್ 1 ಗ್ರಾಮು ಅಥವಾ 1 ಬಾಂಡನ್ನು ನೀವು ತಗೊಳ್ಳೇಬೇಕಾಗುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ government will provide 2.5% interest on the original issued price. ಈಗ ನೀವು ಸೆಕೆಂಡರಿ ಮಾರ್ಕೆಟಿಂದ ಬಾಂಡ್ ತಗೊಳ್ತಾ ಇರೋದ್ರಿಂದ ಆ ಇಶ್ಯೂ ಪ್ರೈಸ್ಗೆ ಮತ್ತು ಇವತ್ತಿರುವಂಥ ಪ್ರೈಸ್ಗೆ ಡಿಫ್ರೆನ್ಸ್ ಇರುತ್ತೆ. ಸೊ ಈ ರೇಟ್ ಆಫ್ ಇಂಟ್ರೆಸ್ಟ್ 2.5% ಏನು ಗೌರ್ಮೆಂಟ್ ಇಂಟ್ರೆಸ್ಟ್ ಕೊಡುತ್ತಲ್ಲ ಎವ್ರಿ ಇಯರು, ಇದು ಆ ಒರಿಜಿನಲ್ ಇಶ್ಯೂ ಪ್ರೈಸ್ ಮೇಲೆ ಇರುತ್ತೆ, ನೀವು ತಗೊಂಡಿರುವಂಥ ಪ್ರೈಸ್ ಮೇಲೆ ಇರಲ್ಲ. ಅದನ್ನ ತುಂಬಾ ಜಾಗರೂಕಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ಎಲ್ಲರೂ ಏನ್ ತಿಳ್ಕೊಂತೀವಿ ಅಂದ್ರೆ ಇಶ್ಯೂ ಪ್ರೈಸ್ 2000 ಇದ್ದು ಇವತ್ತಿಗೆ ಅದರ ಪ್ರೈಸ್ 4000 ಆಗಿದ್ರೆ 4000 ಮೇಲೆ 2.5% ಇಂಟ್ರೆಸ್ಟ್ ಬರುತ್ತೆ ಅಂತ ನಾವು ತಿಳ್ಕೊಂತೀವಿ. ಅದು ತಪ್ಪು. ಇಶ್ಯೂ ಪ್ರೈಸ್ 2000 ಆಗಿರೋದ್ರಿಂದ ಆ 2000 ರೂಪಾಯಿ ಮೇಲೆ 2.5% ಇಂಟ್ರೆಸ್ಟ್ ಗೌರ್ಮೆಂಟ್ ಕೊಡ್ತಾ ಹೋಗುತ್ತೆ up to the maturity. And you can pledge the bonds to avail the loan. ನಿಮ್ಗೇನಾದರೂ ಲೋನ್ ಬೇಕಂದ್ರೆ ಇದನ್ನು ಪ್ಲೆಜ್ ಮಾಡಿಬಿಟ್ಟು ತಗೋಬೋದು. If you wish to sell, then you have to sell it in secondary market before maturity. ನಿಮಗೇನಾದರೂ 6 ವರ್ಷ ಅಥವಾ 7 ವರ್ಷ ಅಥವಾ 8 ವರ್ಷವರೆಗೆ ಆ ಮೆಚುರಿಟಿ ಪೀರಿಯಡ್ಗೆ ನಾನು ಹೋಲ್ಡ್ ಮಾಡಲಿಕ್ಕೆ ರೆಡಿ ಇಲ್ಲ ಅಂದರೆ ನೀವು ಸೆಕೆಂಡರಿ ಮಾರ್ಕೆಟ್ದಲ್ಲಿ ಸೆಲ್ ಮಾಡ್ಬೋದು. ಸೆಲ್ ಮಾಡಲಿಕ್ಕೆ ಅಗೇನ್ ಬೈಯರ್ಸ್ ಆ್ಯಂಡ್ ಸೆಲ್ಲರ್ಸ್ ಇರಲೇಬೇಕು. ಸೊ ನೀವು ಸೆಲ್ ಮಾಡಲಿಕ್ಕೆ ಪ್ರೈಸ್ ಇಟ್ಟಾಗ ಬೈಯರ್ಸು ಆ ಪ್ರೈಸ್ ಎಕ್ಸಿಕ್ಯೂಟ್ ಆಗಬೇಕಂದ್ರೆ ಅದೇ ಪ್ರೈಸ್ ಮ್ಯಾಚ್ ಆದಾಗ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಬೈಯರ್ ಆ್ಯಂಡ್ ಸೆಲ್ಲರ್ ಇರಬೇಕಾಗಿದ್ದು ತುಂಬ ಇಂಪಾರ್ಟೆಂಟು ಲಿಕ್ವಿಡಿಟಿಗೋಸ್ಕರ. ಲಿಕ್ವಿಡಿಟಿ ಟು ಸರ್ಟನ್ ಎಕ್ಸ್ಟೆಂಟ್ ಇದೆ, ಬಟ್ ಅಂತ ಹೈ ಇದೆ ಅಂತ ಹೇಳಲಿಕ್ಕಾಗಲ್ಲ. ಒಂದೊಂದು ಇಶ್ಯೂಗೆ ಒಂದೊಂದು ಲಿಕ್ವಿಡಿಟಿ ಇರುತ್ತೆ, ಅದನ್ನ ಆ ಡೇಟದ ಪ್ರಕಾರ ನೀವು ನೋಡ್ಕೊಂಡ್ಬಿಟ್ಟು ನೀವು ಸೆಲ್ ಮಾಡ್ಬೋದು.
ನಂತರ ಇಂಟ್ರೆಸ್ಟ್ ಇನ್ಕಮ್, ಈ ಟ್ಯಾಕ್ಸೇಷನ್ಗೆ ಅಂತ ಬಂದಾಗ ನಾನು ಆಗಲೇ ಹೇಳಿದಾಗೆ 2.5% interest government pay ಮಾಡುತ್ತೆ ಆನ್ the issue price ಅಂದಾಗ ಆ ಇಂಟ್ರೆಸ್ಟ್ ಏನಿದೆಯಲ್ಲ ಇದು taxable as per your tax slab. ನಂತರ if you redeem the bonds at 6th, 7th and 8th year of issued date, issued ಡೇಟಿಂದ 6ನೇ ವರ್ಷ, 7ನೇ ವರ್ಷ ಅಥವಾ 8ನೇ ವರ್ಷಕ್ಕೆ ನೀವೇನಾದರೂ ಮ್ಯಾಚುರಿಟಿ ಮಾಡ್ಕೊತಾ ಇದ್ದೀನಿ ಅಂದರೆ then ಆ ಗೇನ್ ಏನಿದೆಯಲ್ಲ it is completely tax free. But ಇದನ್ನು ಬಿಟ್ಟುಬಿಟ್ಟು ನಾನೇನಾದರೂ ನನಗೆ ನೆಸೆಸಿಟಿ ಇದೆ, ನಾನು ಸೆಕೆಂಡ್ರಿ ಮಾರ್ಕೆಟ್ದಲ್ಲಿ ಸೆಲ್ ಮಾಡ್ತೀನಿ ಅಂದರೆ ಆವಾಗ ನೀವು ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ. ಆ ಟ್ಯಾಕ್ಸೇಷನ್ ಎಷ್ಟಿದೆ ಅಂದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದರೆ ವಿದಿನ್ 1 ಇಯರ್ ನೀವೇನಾದರೂ ಸೆಲ್ ಮಾಡಿದ್ರೆ it will be as per your tax slab. ನಂತರ 1 ಇಯರ್ ಆದ ನಂತರ ನೀವು ಸೆಲ್ ಮಾಡ್ತೀನಿ ಅಂದರೆ 12.5% ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ. ಸೊ ಈ ಎಲ್ಲ ಆಪ್ಷನ್ಸ್ಗಳನ್ನು ನೋಡಿದರೆ ನನ್ನ ಪ್ರಕಾರ ಅವಾಯ್ಡ್ ಫಿಸಿಕಲ್ Gold Investment. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಈ ಹೋಲ್ ವಿಡಿಯೋ ಇರೋದು ಇನ್ವೆಸ್ಟ್ಮೆಂಟಿಗೋಸ್ಕರ, ಆರ್ನಮೆಂಟು ಅಥವಾ ಜ್ಯುವೆಲರಿ ಯೂಸೇಜ್ಗೋಸ್ಕರ ಅಲ್ಲ. ಸೊ ಅದಕ್ಕೋಸ್ಕರ ನೀವೇನಾದರೂ ಗೋಲ್ಡ್ದಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂದರೆ ಫಿಸಿಕಲ್ Gold Investment ಆಪ್ಷನನ್ನು ಅವಾಯ್ಡ್ ಮಾಡೋದು ಬೆಟರು. ಡಿಜಿಟಲ್ ಗೋಲ್ಡನ್ನು ಅವಾಯ್ಡ್ ಮಾಡಿ, ಯಾಕೆಂದರೆ ಅಲ್ಲಿ ರೆಗ್ಯುಲೇಷನ್ಸ್ ಇಲ್ಲ. ನಂತರ gold ETF one of the best format. But ನಿಮಗೇನಾದರೂ ಬೈಯಿಂಗ್ ಸೆಲ್ಲಿಂಗು ಕನ್ಸರ್ನ್ ಇದೆ, ಅದೇ ರೀತಿ ನಾನು ಡಿಮ್ಯಾಟ್ ಅಕೌಂಟನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಅಂದರೆ Gold Mutual Fund ಹೂಡಿಕೆ ಮಾಡಿ. ನಂತರ last option sovereign gold bond. ನಿಮಗೇನಾದರೂ ಈಗ ಹೊಸ ಬಾಂಡ್ ಇಲ್ಲ, ಹಳೆಯ ಬಾಂಡ್ ಇವೆ, ಇನ್ನೊಂದು 4 ವರ್ಷಕ್ಕೆ ನನಗೆ ದುಡ್ಡು ಬೇಕಂದರೆ ಇನ್ನೊಂದು 4 ವರ್ಷಕ್ಕೆ ಮ್ಯಾಚರ್ ಆಗುವಂಥ ಓಲ್ಡ್ ಬಾಂಡನ್ನು ನೀವು ತಗೋಬೋದು. ಬಟ್ 8 ವರ್ಷ, 10 ವರ್ಷ ಅಥವಾ ಲಾಂಗ್ ಟರ್ಮ್ ಹೂಡಿಕೆ ಮಾಡ್ತಾ ಇದ್ದೀನಿ, ನಾನು ಸೋವರ್ಜಿನ್ Gold ಬಾಂಡ್ದಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಅದು ಈಗ ಸದ್ಯಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಹೊಸ ಇಶ್ಯೂ ಗೌರ್ಮೆಂಟಿಂದ ಬರ್ತಾ ಇಲ್ಲ. ಸೊ ನನ್ನ ಪ್ರಕಾರ ಈ 2025ದಲ್ಲಿ ನೀವೇನಾದರೂ ಗೋಲ್ಡ್ದಲ್ಲಿ ಹೂಡಿಕೆ ಮಾಡ್ಬೇಕಂದ್ರೆ best option either gold ETF or gold mutual fund. ಉಳಿದ ಎಲ್ಲ ಫಾರ್ಮನ್ನು ಅವಾಯ್ಡ್ ಮಾಡೋದು ಬೆಟರು. ಇಷ್ಟು ಹೇಳಿಬಿಟ್ಟು ಈ Gold Investment ಬಗ್ಗೆ ನಿಮಗೊಂದು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. Thank you for watching this video.